ಪ್ರಶಾಂತ್ ಸರ್ ಹೊಸ ಅಧ್ಯಾಯ ಅಂತ ಹೇಳ್ತಾ ಇದ್ದೀರಾಸ್ ಏನಾದ್ರು ಚೇಂಜಸ್ ಅವ್ರಿಗೊಂದು ಪ್ರಶ್ನೆ ಪ್ರಶಾಂತ್ ಸರ್ ಆನ್ಸರ್ ಬಿಗ್ ಬಾಸ್ ಮನೆ ಏನಾದ್ರು ಚೇಂಜಸ್ ಇರುತ್ತಾ ಹೊಸ ಅಧ್ಯಾಯ್ ಹೌದೌದು ಎಪಿಸೋಡ್ ನೋಡಿ ಎಲ್ಲ ನಾವ್ ಬಿಟ್ಟರೆ ಅಲೋ ಸರ್ ನೀವು ಮೊದಲಿಗೆ ಮಾತಾಡ್ಬೇಕಾದ್ರೆ ಬಿಗ್ ಬಾಸ್ ಎಲ್ಲ ಕಡೆ ಚೆನ್ನಾಗ್ ಆಗ್ತದೆ ಸೌತ್ ನಾರ್ತ್ ಎಲ್ಲ ಕಡೆ ಚೆನ್ನಾಗ್ ಅಂತ ಒಂದು ಅಪ್ರಿಶಿಯೇಷನ್ ನಾನು ಆಗ್ಲಿ ನನ್ನ ಕಲೀಗ್ ಶಾರದಾ ಅವ್ರದ್ದು ಹೇಳಿದಾಗೆ ನಾನು ಸುದೀಪ್ ಸಾರ್ ಕೇಳಲ್ಲ ನಿಮಗೆ ನೇರವಾಗಿ ಹೇಳ್ತೀನಿ ಸಲ್ಮಾನ್ ಖಾನ್ ಗೆ ಬಿಗ್ ಬಾಸ್ ಏಟೀನ್ ಗೆ ಹತ್ತತ್ರ ಮುನ್ನೂರ ಐವತ್ ಐವತ್ ಕೋಟಿ ರೆಮ್ಯೂನ್ರೇಷನ್ ಸಿಕ್ಕಿದೆ ಅಂತ ಒಂದು ರೂಮರ್ಸ್ ಇತ್ತು ಸೊ ಸುದೀಪ್ ನಿಮ್ಮ ಕನ್ನಡದಲ್ಲಿ सुविधा के निम्नलिखित कंपनी या नियमों के संबंध में कुटी दराम। थैंक यू। थैंक यू फॉर द क्वेश्चन। लेट मी अंडरस्टैंड फॉर द देर आलावा। एक्चुअली बोलने को चाहिए। यू जस्ट बिलीव दैट इट्स ओनली 354 क्रूम्स। यार दें सी यू नो। Market news are more also. I hear in the Hindi market people talk about thousand crores also. Yeah, they are so very great. Let him the mic. <laughs> ಸರ್ ಎಕ್ಸಾಕ್ಟ್ಲಿ ಬಟ್ ಅಲ್ಲಿನ ನೋಡುವಂತ ವಿವರ್ಸ್ ಆಗಿದ್ರು ಕೂಡ ಕನ್ನಡದಲ್ಲಿ ಈಗ ಬೇರೆ ತಗೊಂಡಾಗ ಕನ್ನಡ ಬಿಗ್ ಬಾಸ್ ಹಿಂದಿ ಹಿಂದಿಯಾದ್ಮೇಲೆ ಆಗಿದ್ದು ಕನ್ನಡದಲ್ಲಿ ಅತಿ ಹೆಚ್ಚು ಕಾಂಟ್ರಿಬ್ಯೂಷನ್ ಸುದೀಪ್ ಸರ್ ಒಟ್ಟು ನಿಮ್ಮ ಕಂಪ್ನಿ ಅದು ಇರುತ್ತೆ ಇರುತ್ತೆ ಸೊ ಜನರಲಿ ಆಗಲೇ ಹೇಳ್ತಾ ಒಳ್ಳೆ ಚೆನ್ನಾಗಿ ಎಲ್ಲಾ ಕಡೆ ಹೋಗ್ತಾ ಇದೆ ಅಂದಾಗ ಸೊ ಅಬೌಟ್ ಸಂಭಾವನೆ ಅಂದ್ರೆ ಇಸ್ ಕೊಟ್ಟಿರ್ತೀರಾ ಅಂತ ಅಂದ್ರೆ Sir, What is telling? You? What you're paying there is okay. But we Kannadigas want to see Sudip are being paid more. Exactly. Uh, being, you know, being my younger brother, today I understand the value of having a brother. <laughs> I need better family like this, I need more people like this in my life who think good for me. <laughs> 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 sir noted, sir noted, sir request noted. Thank you for sharing your feelings. <laughs> request noted.